Shani ದೋಷದಲ್ಲಿದ್ದಾಗ ಎಲ್ಲವೂ ಮಂಕು ಕವಿದ ವಾತಾವರಣಗಳಿಂದ ಕೂಡಿರುವಂತಹ ವ್ಯಕ್ತಿಗಳಾಗಿ ನಾವಿರ್ತೇವೆ. ಯಾವುದ್ರ ಬಗ್ಗೆನೂ ಸಹ ಜಾಸ್ತಿ ನಮಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನು ಮಾಡೋಕ್ಕೋದ್ರೆ ಯಾಕೆಂದರೆ ಎಲ್ಲ ಫೇಲ್ಯೂರ್ ಆಗ್ತಿರ್ತದಲ್ಲ, ಅದಕ್ಕೆ ನಾವು ಜಾಸ್ತಿ ಮಂಕು ಕವಿದ ವಾತಾವರಣದಲ್ಲಿರ್ತೀವಿ. ಇದಕ್ಕೆ ಪರಿಹಾರಗಳು ಅಂತ ಅಂದಾಗ ನೀವು ಶನಿಯ ದೋಷಕ್ಕೆ ಪರಿಹಾರ, ಕುಂಭರಾಶಿಗೆ ಪರಿಹಾರ ಅಂತ ಪ್ರದಕ್ಷಿಣೆಯನ್ನು ಮಾಡಿ. ಐದು ಪ್ರದಕ್ಷಿಣೆ, ಎರಡು ಅಪ್ರದಕ್ಷಿಣೆಯನ್ನು ಹಾಕಬೇಕು. ಅದು ರಾಹು ಕೇತುವಿಗೆ. ಅಪ್ರದಕ್ಷಿಣೆ ಅಂತಂದರೆ ಇಷ್ಟನ್ನು ಪ್ರತಿ ಶನಿವಾರ ಶನಿವಾರ ಎಂಟು ವಾರಗಳ ಕಾಲ ಮಾಡಬೇಕು. ಶನಿಯ ಸಂಖ್ಯೆ ಎಂಟು, ನಾವು ಮಾಡಬೇಕಾಗಿರೋಂಥ ಎಂಟು ವಾರ. ಸೆಂಟ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದು ಬ್ರೇಕಾದರೂ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ನಾನು ಕುಂಭರಾಶಿಯ ರಾಶಿ ಭವಿಷ್ಯದ ವಿಚಾರಗಳನ್ನು ಹೇಳಿದಾಗ ತುಂಬ ಸ್ನೇಹಿತ ವರ್ಗದವರು ಇದಕ್ಕೆ ನಮಗೆ ಪರಿಹಾರ ತಿಳಿಸಿ ಗುರುಗಳೇ ಅಂತ ಸುಮಾರು ಜನ ಅದನ್ನು ಕೇಳಿಕೊಂಡಿರೋದ್ರಿಂದ ನೋಡಿ, ಕುಂಭರಾಶಿ ನಾನು ಹೇಳುವಂಥದ್ದು ಶನಿಯ ಬಿಡುಗಡೆಯ ವಾತಾವರಣ, ಅದು ಜನ್ಮರಾಶಿಯಿಂದ, ಸಾಡೆ ಸಾತಿಂದ ಅಲ್ಲ. Shani ದೋಷದಲ್ಲಿದ್ದಾಗ ಎಲ್ಲವೂ ಮಂಕು ಕವಿದ ವಾತಾವರಣಗಳಿಂದ ಕೂಡಿರುವಂತಹ ವ್ಯಕ್ತಿಗಳಾಗಿ ನಾವಿರ್ತೇವೆ. ಯಾವುದ್ರ ಬಗ್ಗೆನೂ ಸಹ ಜಾಸ್ತಿ ನಮಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನು ಮಾಡೋಕ್ಕೋದ್ರೆ ಯಾಕೆಂದರೆ ಎಲ್ಲ ಫೇಲ್ಯೂರ್ ಆಗ್ತಿರ್ತದಲ್ಲ, ಅದಕ್ಕೆ ನಾವು ಜಾಸ್ತಿ ಮಂಕು ಕವಿದ ವಾತಾವರಣದಲ್ಲಿರ್ತೀವಿ. ಇದಕ್ಕೆ ಪರಿಹಾರಗಳು ಅಂತ ಅಂದಾಗ ನೀವು ಶನಿಯ ದೋಷಕ್ಕೆ ಪರಿಹಾರ, ಕುಂಭರಾಶಿಗೆ ಪರಿಹಾರ ಅಂತ ತೆಗೆದುಕೊಂಡಾಗ ನಿಮ್ಮ ರಾಶಿ ಅಧಿಪತಿ ಬಂದು ಶನಿಗ್ರಹನೇ. ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ನಂತರದಲ್ಲಿ, ಶನಿವಾರ ಶನಿವಾರ ಸೂರ್ಯ ಮುಳುಗಿದ ನಂತರದಲ್ಲಿ ಅಂದರೆ ಸಾಯಂಕಾಲ ಆರು ಗಂಟೆ ನಂತರದಲ್ಲಿ ನೀವೇನು ಮಾಡಬೇಕು ಅಂದರೆ ಒಂದು ಸ್ಟೀಲ್ ಪಾತ್ರೆ, ಒಂದು ಸ್ಟೀಲ್ ಬಟ್ಲು, ಅದರಲ್ಲಿ ಕಾಲು ಕೆ ಜಿ ದೀಪದ ಎಣ್ಣೆ, ಎಳ್ಳೆಣ್ಣೆ, ಅದನ್ನು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು ನೀವು. ಅದು ಕಬ್ಬಿಣದಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕಬ್ಬಿಣದ ಬಾಣಲಿ ಸಿಗುತ್ತೆ ನಿಮ್ಗೆ ಸಣ್ಣ ಸಣ್ಣದು, ಅಥವಾ ಸ್ಟೀಲ್, ಅದು ಕಬ್ಬಿಣಕ್ಕೆ ಸಂಬಂಧಪಟ್ಟಂಥದ್ದೇ. ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ, ದೀಪದ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಅದರಲ್ಲಿ ಎಳ್ಳೆಣ್ಣೆ ಆಗಿರಬೇಕು ಅದು. ನೀವೇನು ಮಾಡಬೇಕು ಅಂತ ಅಂದರೆ ಆ ದೀಪದ ಎಣ್ಣೆಯನ್ನು ನವಗ್ರಹದಲ್ಲಿ ಇಟ್ಬಿಟ್ಟು ಪ್ರದಕ್ಷಿಣೆಯನ್ನು ಮಾಡಿ.
ಐದು ಪ್ರದಕ್ಷಿಣೆ, ಎರಡು ಅಪ್ರದಕ್ಷಿಣೆಯನ್ನು ಹಾಕಬೇಕು. ಅದು ರಾಹು ಕೇತುವಿಗೆ. ಅಪ್ರದಕ್ಷಿಣೆ ಅಂತಂದರೆ ಪೂರ ನವಗ್ರಹವನ್ನೇ ಸುತ್ತಬೇಡಿ. ರಾಹುಗ್ರಹ ಇರ್ತವ ಒಂದು ನಿಂತ್ಕೊಂಡು ಉಲ್ಟಾ ಸುತ್ಕೊಳ್ಳಿ. ಕೇತುಗ್ರಹದ ಹತ್ರ ನಿಂತ್ಕೊಂಡು ಒಂದೇ ಒಂದು ಸುತ್ತು ಉಲ್ಟಾ ಸುತ್ತಿ, ಆ ಗ್ರಹದ ಹತ್ರ ನಿಂತ್ಕೊಂಡು ನವಗ್ರಹವನ್ನೇ ಸುತ್ತಕ್ಕೆ ಹೋಗಬೇಡಿ. ಅನಂತರದಲ್ಲಿ ಆ ನವಗ್ರಹ ಸುತ್ತಾದ ನಂತರದಲ್ಲಿ ಆ ದೀಪದ ಎಣ್ಣೆಯನ್ನು ತೆಗೆದುಕೊಂಡು ಆ ಬಟ್ಲಲ್ಲಿ ಹಾಕಿರುವಂಥ ಎಣ್ಣೆಯನ್ನು ನೀವು ನೋಡ್ಕೊಂಡ್ರಾಗ ನಿಮ್ಮ ಭಾವಚಿತ್ರ, ಮುಖಭಾವಚಿತ್ರ ಸಂಪೂರ್ಣವಾಗಿ ಆ ಆಯಲಲ್ಲಿ ಎಣ್ಣೆಯಲ್ಲಿ ಕಾಣುತ್ತೆ. ಅದನ್ನು ಸಂಪೂರ್ಣವಾಗಿ ನೀವು ಅದನ್ನು ನೋಡ್ಕೊಳ್ಬೇಕು. ಅನಂತರದಲ್ಲಿ ನೀವು ಅಲ್ಲೇ ದೇವಸ್ಥಾನದಲ್ಲಿ ಎಲ್ಲಾದರೂ ಹತ್ರದಲ್ಲಿ ಆ ದೇವಸ್ಥಾನದಲ್ಲಿ ಏನಾದರೂ ವ್ಯವಸ್ಥೆಯನ್ನು ಮಾಡಿದರೆ ತೈಲಾಭಿಷೇಕಕ್ಕೆ ಶನಿಯ ಗ್ರಹ ಇಟ್ಟಿರ್ತಾರೆ, Shani ವಿಗ್ರಹ ಇಟ್ಟಿರ್ತಾರೆ, ತೈಲಾಭಿಷೇಕ, ಅಥವಾ ಹನುಮಂತನ ವಿಗ್ರಹವನ್ನು ಇಟ್ಟಿರ್ತಾರೆ, ಹನುಮಂತನ ಮೇಲೆ ತೈಲಾಭಿಷೇಕ, ಎರಡರಲ್ಲಿ ಯಾವುದಕ್ಕೆ ಬೇಕಾದರೂ ಸಹ ನೀವು ಮಾಡಬಹುದು. ತೈಲಾಭಿಷೇಕವನ್ನು ಮಾಡಿ. ಆ ತೈಲಾಭಿಷೇಕಕ್ಕೆ ವ್ಯವಸ್ಥೆಗಳಿಲ್ಲ ಅಂತ ಅಂದರೆ ನೀವು ದೀಪದ ದೀಪ ತೆಗೆದುಕೊಂಡೋಗಿ, ಮಣ್ಣಿನ ದೀಪ ಎರಡು ದೀಪ ತೆಗೆದುಕೊಂಡೋಗಿ ಎರಡು ದೀಪಕ್ಕೂ ಆ ದೀಪದ ಆ ನೋಡಿದಂಥ ಎಣ್ಣೆಯನ್ನು ಹಾಕ್ಬಿಟ್ಟು ದೀಪವನ್ನು ಹಚ್ಚಿ ನೀವು ಬನ್ನಿ. ಮಿಕ್ಕಿದ ಎಣ್ಣೆ ಇದ್ದರೆ ದೇವಸ್ಥಾನದಲ್ಲಿ ಅಲ್ಲೇ ಅರ್ಚಕರಿಗೆ ಕೊಟ್ಬಿಡಿ, ಅವ್ರು ಹಚ್ಕೊಳ್ತಾರೆ. ಇಷ್ಟನ್ನು ಪ್ರತಿ ಶನಿವಾರ ಶನಿವಾರ ಎಂಟು ವಾರಗಳ ಕಾಲ ಮಾಡಬೇಕು. ಶನಿಯ ಸಂಖ್ಯೆ ಎಂಟು, ನಾವು ಮಾಡಬೇಕಾಗಿರೋಂಥ ಎಂಟು ವಾರ. ಸೆಂಟ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದು ಬ್ರೇಕ್ ಆದರೂ ಏನು ತೊಂದರೆ ಇಲ್ಲ, ಮತ್ತು ಕಂಟಿನ್ಯೂ ಮಾಡಿ. ಈ ಎಂಟು ವಾರಗಳ ಕಾಲ ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ಮೇಲೆ ಸಾಯಂಕಾಲ ಆರು ಗಂಟೆ ನಂತರದಲ್ಲಿ ಇದನ್ನು ಮಾಡ್ಕೊಂಡು ಬನ್ನಿ. ನಿಮಗೆ ಎಷ್ಟೋ ನಿಮಗೆ ದೃಷ್ಟಿದೋಷಗಳು, ಜೊತೆಲಿ ನಿಮಗೆ ಅಪಕೀರ್ತಿಗಳು, ಅಪನಿಂದನೆಗಳು ಇವೆಲ್ಲವೂ ಕಡಿಮೆಯಾಗಿ ಮನಸ್ಸಿಗೆ ಒಂದು ರೀತಿಯಾದಂತಹ ನೆಮ್ಮದಿಯ ವಾತಾವರಣವಂತೂ ಖಂಡಿತವಾಗಿ ಅದು ನಿಮ್ಮನ್ಗೆ ಅದು ಉಂಟು ಮಾಡುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೇನೆ. ನಮಸ್ಕಾರ.